ಹಾಯ್, ನಮಸ್ಕಾರ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
तं तं ಪಾಶಾಂಕುಶಸಾಸ್ಯಗೋ ಮುಖಕರವಿಲಸದ್ವೀರಭೂರ್ವಮನೋ.
ದೀಪಾವಳಿಯನ್ನು ಯಾಕೆ ಆಚರಿಸ್ತಾರೆ ಅಂತ ಗೊತ್ತಾ? ಯಾಕಂದರೆ ಶ್ರೀಕೃಷ್ಣನ ಹೆಂಡತಿಯಾದ ಸತ್ಯಭಾಮ ನರಕಾಸುರನನ್ನು ಕೊಂದ ದಿನವೇ ದೀಪಾವಳಿ ಎಂದು ಆಚರಿಸುತ್ತೇವೆ. ಹಾಗೂ ಶ್ರೀರಾಮಚಂದ್ರರು ಲಂಕಾ ಲಂಕಾಧೀಶ್ವರನನ್ನು ಸಂಹರಿಸಿ ಅಯೋಧ್ಯೆಗೆ ಮರಳಿ ಬಂದ ದಿನವೇ ಅಮಾವಾಸ್ಯೆ ಆಗಿತ್ತು. ಆಗ ಅಯೋಧ್ಯೆ ಜನರು ದೀಪವನ್ನು ಹಚ್ಚಿ ಸ್ವಾಗತ ಮಾಡಿದ್ದರು ಶ್ರೀರಾಮನನ್ನು. ಆ ದಿನವನ್ನು ದೀಪಾವಳಿ ಎಂದು ಆಚರಿಸುತ್ತಾರೆ. ಹಾಗೂ ಬಲಿಚಕ್ರವರ್ತಿಯು ಶ್ರೀ ವಿಷ್ಣುವಿನ ಪರಮ ಭಕ್ತನಾಗಿದ್ದನು. ಅವನಿಗೆ ದುರಾಸೆ ಬಂದು ಇಂದ್ರನ ಆಸನವನ್ನು ಕಸಿದುಕೊಳ್ಳಲು ಅಶ್ವಮೇಧ ಯಜ್ಞವನ್ನು ಮಾಡುತ್ತಿದ್ದನು. ಆಗ ಇಂದ್ರ ಶ್ರೀ ವಿಷ್ಣುವಿನ ಬಳಿ ಹೋಗಿ ಕೇಳಿದನು, ಶ್ರೀ ವಿಷ್ಣು, ನನ್ನನ್ನು ಕಾಪಾಡಿ, ಬಲಿಚಕ್ರವರ್ತಿಯು ನನ್ನ ಆಸನವನ್ನು ಕಸಿದುಕೊಳ್ಳಲು ಅಶ್ವಮೇಧ ಯಜ್ಞವನ್ನು ಮಾಡುತ್ತಿದ್ದಾನೆ ಎಂದು. ಆಗ ವಿಷ್ಣು ವಿಷ್ಣು ವಾಮನ ಅವತಾರವನ್ನು ತಾಳಿ ಭೂಲೋಕಕ್ಕೆ ಹೋಗಿದರು, ಅಶ್ವಮೇಧ ಯಜ್ಞ ನಡೆಯುವ ಸ್ಥಳಕ್ಕೆ. ಆಗ ಬಲಿಚಕ್ರವರ್ತಿಯು ಆ ಬ್ರಾಹ್ಮಣನನ್ನು ನೋಡಿ, ಏ ಬ್ರಾಹ್ಮಣ, ನಿನಗೆ ಏನು ಬೇಕು ಕೇಳು, ಚಿನ್ನ, ವಜ್ರ, ವೈಡೂರ್ಯ ಏನಾದರೂ ಕೇಳು ಎಂದು. ಆಗ ಆ ಬಾಲಕ ಕೇಳುತ್ತಾನೆ, ನನಗೆ ಮೂರೇ ಮೂರು ಹೆಜ್ಜೆ ಇಡುವ ಸ್ಥಳ ಬೇಕು ಎಂದು. ಆಗ ಅಲ್ಲೇ ಇದ್ದ ಶುಕ್ರಾಚಾರ್ಯರು ಹೇಳಿದರು, ಬೇಡ ಬೇಡ, ಈ ವರವನ್ನು ನೀನು ಕೊಡಬೇಡ ಎಂದು. ಆ ಬಾಲಕ ಎತ್ತರವಾಗಿ ಬೆಳೆದು ಮೊದಲನೇ ಹೆಜ್ಜೆಯನ್ನು ಭೂಲೋಕದ ಮೇಲೆ ಇಡುತ್ತಾನೆ. ಆಗ ಬಲಿಚಕ್ರವರ್ತಿಯನ್ನು ಕೇಳುತ್ತಾನೆ, ನಾನು ಎರಡನೇ ಹೆಜ್ಜೆ ಎಲ್ಲಿಡಲಿ ಎಂದು. ಆಗ ಬಲಿಚಕ್ರವರ್ತಿಯು ಹೇಳಿದನು, ಎರಡನೇ ಹೆಜ್ಜೆಯನ್ನು ನೀನು ಆಕಾಶದ ಮೇಲೆ ಇಡು ಎಂದು. ಎರಡನೇ ಹೆಜ್ಜೆಯನ್ನು ಆಕಾಶದ ಮೇಲೆ ಇಟ್ಟ ತಕ್ಷಣ, ನಾನು ಮೂರನೇ ಹೆಜ್ಜೆಯನ್ನು ಎಲ್ಲಿಡಲು ಎಂದು ಬ ಬಲಿಚಕ್ರವರ್ತಿಯನ್ನು ಕೇಳಿದನು. ಆಗ ಬಲಿಚಕ್ರವರ್ತಿಯು ನನ್ನ ತನ್ನ ಪ್ರಾ ಪಾಪದ ಅರಿವಾಗಿ, ಸ್ವಾಮಿ, ನೀನು ಮೂರನೇ ಹೆಜ್ಜೆಯನ್ನು ನನ್ನ ತಲೆಯ ಮೇಲೆ ಇಡು ಎಂದು. ಆಗ ಬಾ ಆ ಬಾಲಕ ಮೂರನೇ ತಲೆ ಮೂರನೇ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಟ್ಟು ಪಾತಾಳಕ್ಕೆ ತುಳಿದನು. ಆಗ ವಿಷ್ಣು ಹೇಳಿದನು, ಇವನು ನನ್ನ ಪರಮಭಕ್ತ ಪರಮಭಕ್ತ ಬಲಿಚಕ್ರವರ್ತಿ. ಈ ದಿನವನ್ನು ಪ್ರತಿ ವರ್ಷ ದೀಪಾವಳಿ ಎಂದು ಆಚರಿಸಬೇಕು ಎಂದು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ಈ ಸತಿ ದೀಪಾವಳಿನ ಹೋಟೆಲಲ್ಲಿ, ಮನೆಯಲ್ಲಿ ಎಲ್ಲ ಆಚರಿಸಿದ್ವಿ.
ಎಲ್ಲ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಹೋಟೆಲಲ್ಲಿ ನಾನು, ನಮ್ಮಪ್ಪ, ಅಮ್ಮ, ತಂಗಿ, ಅತ್ತೆ, ಮಾವ, ನಮ್ಮ ಫ್ಯಾಮಿಲಿ ಮೆಂಬರ್ಸು ಮತ್ತು ಹೋಟೆಲಲ್ಲಿರೋರೆಲ್ಲ ಮತ್ತು ಅಪ್ಪನ ಫ್ರೆಂಡ್ಸು ಎಲ್ಲ ಬಂದಿದ್ದರು. ಎಲ್ಲ ತುಂಬ ಖುಷಿಪಟ್ಟರು. ಓ ಮತ್ತು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಪೂಜೆ ಆದಮೇಲೆ ನನ್ನ ತಂಗಿ ಎಲ್ಲರಿಗೂ ಸ್ವೀಟ್ ಕೊಟ್ಟಳು. ಸ್ವೀಟೆಲ್ಲ ಕೊಟ್ಟಮೇಲೆ ನಾವೆಲ್ಲ ಮತ್ತೆ ವಾಪಸ್ ಮನೆಗೆ ಬಂದ್ವಿ.
ಅಂಟಿಸು ಬೇಗ ಅಂಟಿಸು, ಏನಾಗಲ್ಲ,
ಹೋಟೆಲಲ್ಲೆಲ್ಲ ಹಬ್ಬ ಚೆನ್ನಾಗಾಯಿತು.
ಅಂಟಿಸ್ಕೊಡು, ಅಂಟಿಸ್ಕೊವಾ.
ಮತ್ತೆ ಮನೆಗೆ ಬಂದು ಮನೇಲೆಲ್ಲ ಪ್ರಿಪೇರ್ ಮಾಡಿ ಹಬ್ಬ ಸ್ಟಾರ್ಟ್ ಮಾಡಿದ್ವಿ.
ಇಡಿ ಈ ಕಡೆ.
ಪೂಜೆ ಎಲ್ಲ ಆಯಿತು. ನನ್ನ ತಂಗಿ ಪಟಾಕಿ ಹೊಡಿಬೇಕಂತ ಹಠ ಮಾಡಿದ್ಲು. ಅದಾದಮೇಲೆ ನಾವು ಪಟಾಕಿ ತಗೊಂಡು ಹೊಡಿಯ ಹೊಡಿಯೋಕೆ ಹೋದ್ವಿ.
ಹ್ಞೂ
ನನಗೆ ಯಾಕೋ ಪಟಾಕಿ ಹೊಡಿಯೋಕೆ ಫಸ್ಟ್ ಇಷ್ಟ ಇರಲಿಲ್ಲ. ಅದಾದಮೇಲೆ ನನ್ನ ತಂಗಿ ಪಟಾಕಿ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ಲು. ಅದು ಅವಳೊಂದು ಎರಡು ಮೂರು ಪಟಾಕಿ ಹೊಡೆದ್ಮೇಲೆ ನನಗೂ ಇಷ್ಟ ಆಗಿ ನಾನು ಪಟಾಕಿ ಹೊಡಿಯೋಕೆ ಜಾಯ್ನ್ ಆದೆ. ಪಟಾಕಿ ಹೊಡಿಬೇಕಾದ್ರೆ ನಮ್ಮ ಅಪ್ಪ ಇದ್ರೂ ನಾನು ಕಾಲು ಸುಟ್ಕೊಂಡೆ. ನೀವು ನಿಮ್ಮ ಮಕ್ಳುಗಳನ್ನ ಸ್ವಲ್ಪ ಕೇರ್ಫುಲ್ಲಾಗಿ ಪಟಾಕಿ ಹೊಡಿಸಿ. ನಮ್ಮಪ್ಪ ನನ್ನ ತಂಗಿ ಪಟಾಕಿ ಹೊಡಿಬೇಕಾದ್ರೆ ಜೊತೆನೇ ಇದ್ದು ಪಟಾಕಿ ಹೊಡ್ಸಿದ್ರು.
ಹಾಂ ಹೋಗು.
ನಿಮ್ಮ ನೀವು ನಿಮ್ಮ ಮಕ್ಳುಗಳನ್ನ ಫುಲ್ಲು ಕೇರ್ಫುಲ್ಲಾಗಿ ಇಟ್ಕೊಂಡು ಪಟಾಕಿಗಳನ್ನ ಹೊಡ್ಸಿ.
ಹಾಂ ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ.
ನಾವು ಪಟಾಕಿ ಎಲ್ಲ ಹೊಡೆದಾಯ್ತು. ಅದಾದಮೇಲೆ ಅಮ್ಮ ಪಕ್ಕದ ಮನೆಯವ್ರನ್ನೆಲ್ಲರನ್ನು ಕರೆದು ಅರಿಶಿನ ಕುಂಕುಮ ಕೊಟ್ಟರು. ನಿಮ್ಮ ಮನೇಲಿ ಯಾರು ಮಕ್ಕಳು ಎಲ್ಲ ಪಟಾಕಿ ಹೊಡಿತಾರೆ, ಸ್ವಲ್ಪ ಮಕ್ಕಳನ್ನ ಕೇರ್ ಮಾಡಿ, ಯಾಕಂದರೆ ಪಟಾಕಿಗಳು ತುಂಬ ಡೇಂಜರ್ ಇರುತ್ತೆ. Once again happy Deepavali.
ಹಸುಕಂದ ಅಲ್ಲೇ ನಿಂತ್ಕೊ, ಹಿಂದಕ್ಕೆ ಹೋಗು.
ಓ ಓ.
ಕೊಡು ಕೊಡು, ಅಕ್ಕನ ಕೈ ಕೊಡು, ಅಕ್ಕನ ಕೈ ಕೊಡು.
ಹಿಡ್ಕೊ, ಇನ್ನೊಂದ್ ಕೊಡ್ತೀನಿ.
ಹಾಂ
ಸೈಡ್ಗೆ ಹಾಕು ಕಂದ, ಅಲ್ಲಿ ಒಂದೇ ಕಡೆಗೆ ಹಾಕು.
ಕೊಡು.
ಪಾಕೆಟ್
ಕೊಟ್ಬಿಡ ಫುಲ್ ಈ ಬಾಕ್ಸು.
ಹಾಂ ಹಸಿಸ್ಬಿಡು, ಹಸಿಸ್ಬಿಡು.
ಬೇಡ.
ಹಾಂ ಬಿಡು, ನಾಲ್ಕು ಮಡಿಕಣದಂತ ಮಡಿಕಲ್ಲಿ ಬಿಡು.
ಇದು ಟೊಮೆಟೊದೆ ಹೋಯ್ತಾ ಇಲ್ಲ, ಇದು ಹೋಯ್ತಾ ಇಲ್ಲ, ಇದು ಇದಕ್ಕೆ
ಒಂದು ಆಲ್ಬಮ್ ಆಯ್ತದಲ್ಲವಾ?
ಚಿಕ್ಕಪ್ಪ ಚಿಕ್ಕಪ್ಪ ಇದೇನಿದು?
ಹ್ಮ್ ಸಾಕು, ಆಫ್ ಮಾಡಿ ಅಪ್ಪ.
ಹಾಯ್, ನಮಸ್ಕಾರ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Diwali, happy Deepavali, happy Deepavali, happy Deepavali.